ಎಲ್ಲರಿಗೂ ನಮಸ್ಕಾರ. ಅಚೀವರ್ ಸಂಸ್ಥೆಯ ವಿಶೇಷ ಸಂಚಿಕೆಗೆ ಸ್ವಾಗತ. ಸ್ನೇಹಿತರೆ, KPSC Group B welfare officer ಅಥವಾ ಕಲ್ಯಾಣಾಧಿಕಾರಿಗಳು ಅಂತ ಏನು 21 ಪೋಸ್ಟ್ ಅನ್ನ ಕರೆದಿದ್ರು. ಸೊ ಈಗ ಅದಕ್ಕೆ ಎಕ್ಸಾಮ್ ಡೇಟ್ ಅನ್ನ ಕೂಡ ತಾತ್ಕಾಲಿಕವಾಗಿ ಬಿಟ್ಟಿದ್ರು. ಸೊ ಇದೇ 19 ಜನವರಿ ಹಾಗೂ 25 ಜನವರಿ ಎಂದು ಈ ಗ್ರೂಪ್ ಬಿ ವೆಲ್ಫೇರ್ ಆಫೀಸರ್ದು ಎಕ್ಸಾಮ್ಸ್ ಇದೆ. ಸೊ ಇದು ನೋಡಿ, ಬ್ಯಾಕ್ವರ್ಡ್ ಕ್ಲಾಸಸ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಏನು ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಇದೆಯಲ್ಲ, ಸೊ ಅದರ ಗ್ಯಾಜೆಟೆಡ್ ಮ್ಯಾನೇಜರ್ ಅಥವಾ ಪತ್ರಾಂಕಿತ ವ್ಯವಸ್ಥಾಪಕರು ಅಂತ ಕರಿತೀವಿ. Taluk backward classes welfare officer ಅಥವಾ ತಾಲೂಕು ಹಿಂದುಳಿದ ವರ್ಗಗಳ ಕಲ್ಯಾಣಾಧಿಕಾರಿ ಅಂತ ಹೇಳ್ಬಿಟ್ಟು 21 ಪೋಸ್ಟ್ ಅನ್ನ ಈ RPC ಉಳಿಕೆ ಮೂಲ ವೃಂದದಲ್ಲಿ ಕರೆಯಲಾಗಿತ್ತು. ಸೊ ಅದಕ್ಕೆ ಎಕ್ಸಾಮ್ಗೆ ಸಮೀಪವಾಗಿರೋದ್ರಿಂದ ಸೊ ನಾವು ಕೊನೆಯ 15 ದಿನಗಳಿದೆ ಅಷ್ಟೇ. 25ನೇ ತಾರೀಕೆ ಸ್ಪೆಸಿಫಿಕ್ ಪೇಪರ್ ಇರೋದು, 19ನೇ ತಾರೀಕೆ GK paper ಇರೋದು, 18ನೇ ತಾರೀಕೆ ಕಡ್ಡಾಯ ಕನ್ನಡ ಎಕ್ಸಾಮ್ಸ್ ಇರುವಂಥದ್ದು. ಸೊ ಹಾಗಾದ್ರೆ ಇದಕ್ಕೆ ಯಾವ ರೀತಿ ನೀವು ಸ್ಪೆಸಿಫಿಕ್ ಪೇಪರ್ಗೆ ನೀವು ನೋಡ್ಕೊಳ್ಬೇಕಂತ ಹೇಳ್ಬಿಟ್ಟು ಸೊ ನಾನು ನಿಮಗೆ ಇವತ್ತಿನ ಈ ವಿಡಿಯೋದಲ್ಲಿ ಹೇಳ್ಕೊಡ್ತಾ ಹೋಗ್ತೀನಿ. ಸೊ ಸ್ನೇಹಿತರೆ ನೋಡಿ, ಇದು ಏನಾಗಿದೆ ಅಂತ ಹೇಳಿದ್ರೆ ಅಧಿಸೂಚನೆ ಸಂಖ್ಯೆ ಮತ್ತು ದಿನಾಂಕ ಮತ್ತೆ ಅದಕ್ಕೆ ತಾತ್ಪೂರ್ವಿಕ ಪರೀಕ್ಷಾ ದಿನಾಂಕವನ್ನು ಅಧಿಕೃತ KPSC ವೆಬ್ಸೈಟ್ನಿಂದ ತೆಗೆದುಕೊಂಡಿರುವಂಥದ್ದು. ಸೊ ನೀವು ನೋಡ್ಬೋದು, ಕನ್ನಡ ಭಾಷಾ ಪರೀಕ್ಷೆ 18ನೇ ತಾರೀಕಿದೆ, ಶನಿವಾರ ಮಧ್ಯಾಹ್ನ ಇದೆ. ಹಾಗೆ ಸಾಮಾನ್ಯ ಪತ್ರಿಕೆ 19 ಭಾನುವಾರ. ಇಲ್ಲಿ ನೋಡಿ, ನಿಮಗೆ ಒಂದು ವಾರದ ಗ್ಯಾಪ್ ಅನ್ನ ಕೊಟ್ಟಿದ್ದಾರೆ. ಸೊ ಭಾನುವಾರ ನಿಮಗೆ 19ನೇ ತಾರೀಕು GK paper ಇದೆ ಅಂತ ಹೇಳಿದ್ರೆ 25ನೇ ತಾರೀಕು ಅಂದ್ರೆ ಅದರ ಮುಂದಿನ ಶನಿವಾರ ನಿಮಗೆ ಆ ಸ್ಪೆಸಿಫಿಕ್ ಪೇಪರ್ ನಿರ್ದಿಷ್ಟ ಪತ್ರಿಕೆ ಇದೆ. ಸೊ ಹಾಗಾಗಿ ನೀವು GK paper ಚೆನ್ನಾಗಾಗಿಲ್ಲ ಅಂದ್ರೂ ಕೂಡ ನೀವು ಸ್ಪೆಸಿಫಿಕ್ ಪೇಪರ್ಗೆ ಹೆಚ್ಚುವರಿ ಟೈಮ್ ಸಿಗುತ್ತೆ. ಸೊ ಇನ್ನೂ ಚಂದ ಓದ್ಕೊಂಡು ನೀವು ಎಕ್ಸಾಮ್ಸ್ ಅನ್ನ ಕೊಡ್ಬೋದು. ಯಾಕಂದ್ರೆ ಇದು ಸ್ನೇಹಿತರೆ ಗ್ರೂಪ್ ಬಿ ಪೋಸ್ಟ್ ಸ್ನೇಹಿತರೆ, ಅಂದ್ರೆ ನೀವು ಒಂದು ಗ್ಯಾಜೆಟೆಡ್ ಪೋಸ್ಟ್ ಇದೆ. ಸೊ ನೀವು KS ದರ್ಜೆ ಏನು ಹೋಗ್ತೀರಾ ಅಲ್ವಾ, ಸೊ ನೀವು ಹೇಗೆ ಪ್ರಿಲಿಮ್ಸ್, ಮೇನ್ಸ್, ಇಂಟರ್ವ್ಯೂ ಕೊಟ್ಟು ಸೊ ಏನು ಗ್ಯಾಜೆಟೆಡ್ ಪೋಸ್ಟಿಗೆ ಹೋಗ್ತೀರಾ, ಬಟ್ ಇದು ಕೇವಲ ಒಂದೇ ಎಕ್ಸಾಮ್ನಿಂದ ನೀವು ಆ ಗ್ರೂಪ್ ಬಿ ಪೋಸ್ಟ್ಗಳಿಗೆ ಹೋಗ್ಬೋದು. ಸೊ ಈ ಥರ ಎಕ್ಸಾಮ್ಸ್ ರೇರ್ ಇರ್ತವೆ. ಸೊ ಹಾಗಾಗಿ ಈ ಎಕ್ಸಾಮ್ಸ್ ಯಾರ್ಯಾರು ಕಟ್ಟಿದ್ದೀರಾ, ಸೊ ಆಲ್ಮೋಸ್ಟ್ ಒಂದು 2.5 ಲಕ್ಷ ಅರ್ಜಿ ಬಿದ್ದಿದೆ ಈ ಎಕ್ಸಾಮ್ಸ್ಗೆ. ಯಾರೋ ಒಂದು ಸ್ಟ್ಯಾಟಿಸ್ಟಿಕ್ಸ್ ನೋಡಿರೋ ಪ್ರಕಾರ ಒಂದು ಪೋಸ್ಟ್ಗೆ 4,500 ಜನ ಕಾಂಪಿಟೇಷನ್ ಇದ್ದಾರೆ. ಬಟ್ ಸ್ನೇಹಿತರೆ, ನೀವು ತಿಳ್ಕೊಳ್ಳಿ ಏನಂತ ಹೇಳಿದ್ರೆ, ಸೊ ಎಷ್ಟೇ ಲಕ್ಷ ಅರ್ಜಿ ಬಿದ್ದಿದ್ರು ಕಾಂಪಿಟೇಷನ್ ಬರೋದು ಆ 2,000 ರಿಂದ 3,000 ಅಭ್ಯರ್ಥಿಗಳಿಗೆ ಮಾತ್ರ. ಯಾರು ಹೆಚ್ಚುವರಿಯಾಗಿ ತಯಾರಿಯನ್ನ ನಡೆಸಿರ್ತಾರೆ ಅವ್ರಿಗೆ ಮಾತ್ರ. ಸೊ ಅದನ್ನ ತಲೆಯಲ್ಲಿ ಇಟ್ಕೊಂಡು ಸೊ ನೀವು ಆ ಒಂದು 3,000 ಜನದಲ್ಲಿ ಇರ್ತೀರಾ ಅಂತ ಅಂದ್ಕೊಂಡು ಸೊ ಇನ್ನೂ ಹೆಚ್ಚು ಡೆಡಿಕೇಶನ್ ಆಗಿ ಉಳಿದಿರುವಂಥ 15 ದಿನಗಳಲ್ಲಿ ಆ ಥರ ಓದ್ಬೇಕಂತ ಹೇಳ್ಬಿಟ್ಟು ಇವತ್ತಿನ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಸೊ ಅದಕ್ಕೂ ಮುಂಚೆ ನಿಮಗೆ ಹುದ್ದೆಯ ಬಗ್ಗೆ ಒಂಚೂರು ಐಡಿಯಾ ಇರಲಿ. 21 ಪೋಸ್ಟ್ ಮಾತ್ರ ಇರುವಂಥದ್ದು. ಸೊ ನೀವು ನೋಡೋದಾದ್ರೆ SC ಇತರೆಗೆ ಒಂದು ಪೋಸ್ಟ್, ಹಾಗೆ ಪರಿಶಿಷ್ಟ ಪಂಗಡಕ್ಕೆ ಒಂದು ಪೋಸ್ಟ್, ಈ ತರ ನೀವು ಹುದ್ದೆ ವರ್ಗೀಕರಣ ನೋಡ್ಬೋದು. ಸೊ ಒಟ್ಟಾರೆ 21 ಪೋಸ್ಟ್ ಇದೆ. ಸೊ ಹಾಗಾಗಿ ನೀವು ನಿಮ್ಮ ಕೆಟಗರಿಗೆ ಯಾವ ಪೋಸ್ಟ್ ಇದೆ ಅಂತ ಹೇಳ್ಬಿಟ್ಟು ನೋಡಿಕೊಂಡು ಅದರ ಮೇರೆಗೆನೆ ನೀವು ಇಲ್ಲ ಅಂತ ಹೇಳಿದ್ರೆ ನೀವು ಇತರೆ ಇದೆಯಲ್ವಾ, ಸಾಮಾನ್ಯ ಅಭ್ಯರ್ಥಿ ಇತರೆ, ಈ ಎರಡು ಪೋಸ್ಟಿಗೆ ಕಾಂಪೀಟ್ ಮಾಡ್ತಾ ಇರ್ತೀರಾ. ಸೊ ಇದನ್ನ ತಲೆಯಲ್ಲಿ ಇಟ್ಕೊಂಡ್ಬಿಟ್ಟು ಸೊ ನೀವು ಎಕ್ಸಾಮ್ನ ಪ್ರಿಪರೇಷನ್ ಮಾಡಬೇಕಾಗತ್ತೆ. ಸೊ ಈಗ ಹೆಚ್ಚು ಸಮಯ ವೇಸ್ಟ್ ಮಾಡೋದು ಬೇಡ.
ನಾವು ಈ ಸ್ಪೆಸಿಫಿಕ್ ಪೇಪರ್ನ ಸಿಲೆಬಸ್ ಅನ್ನ ಒಂದೊಂದಾಗಿ ಕರೆಕ್ಟಾಗಿ ನೋಡ್ತಾ ಹೋಗೋಣ. ಸೊ ಸ್ನೇಹಿತರೆ ನೋಡಿ, ತುಂಬಾ ಸಿಂಪಲ್ ಇದೆ ಸಿಲೆಬಸ್, ತುಂಬಾ ಕಡಿಮೆ ಇದೆ. ಮತ್ತು ಇದಕ್ಕೆ ಇದೇ ಒಂದೇ ಬುಕ್ಕಲ್ಲಿ ಎಲ್ಲ ಸಿಗುತ್ತೆ ಅನ್ನೋ ಥರದಿಲ್ಲ. ಸೊ ನೀವು ಗೌರ್ಮೆಂಟ್ ವೆಬ್ಸೈಟ್ಗಳನ್ನು ನೋಡಬೇಕು, ಅಪ್ಡೇಟೆಡ್ ಆಗಿದೆ, ಗೌರ್ಮೆಂಟ್ನ ವರದಿಗಳನ್ನ ನೋಡಿಕೊಂಡು ಎಕ್ಸಾಮ್ಸನ್ನು ಕೊಡಬೇಕು. ಉದಾಹರಣೆಗೆ ಏನೇನಿದೆ ಅಂತ ನೋಡೋಣ. ಸೊ ಭಾರತದಲ್ಲಿ ರಿಸರ್ವೇಷನ್. ಸೊ ಭಾರತದಲ್ಲಿ ರಿಸರ್ವೇಷನ್ ಯಾಕೆ ಬೇಕು ಅಂತ ಸುಮಾರು ಜನಕ್ಕೆ ನೀವು ವಾದ ಮಾಡೋದು ನೋಡಿರ್ತೀರಾ, ಏನಂತಾನೆ ಸರ್ ರಿಸರ್ವೇಷನ್ ಎಲ್ಲ ತೆಗೆದ್ಬಿಟ್ರೆ ಎಲ್ಲ ಚೆನ್ನಾಗಿರುತ್ತೆ ಅಲ್ವಾ ಅಂತ ಹೇಳ್ಬಿಟ್ಟು. ಬಟ್ ರಿಸರ್ವೇಷನ್ ಯಾಕೆ ಕೊಡ್ತಾರೆ ಅಂತ ಮೂಲಭೂತವಾಗಿ ನೀವು ಅರ್ಥ ಮಾಡ್ಕೊಳ್ಬೇಕು. ಯಾಕಂದ್ರೆ ನೋಡಿ, ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ ಹಿಂದುಳಿದಂತಹ ವರ್ಗಗಳೇನಿರ್ತವೆ ಈ ಸಮಾಜದಲ್ಲಿ, ಸೊ ಅವರಿಗೆ ರಿಸರ್ವೇಷನ್ ಅನ್ನ ಕೊಡ್ತಾರೆ. ಸೊ ಎಷ್ಟು ಪರ್ಸೆಂಟೇಜ್ ಕೊಡ್ತಾರೆ ಪ್ರತಿಯೊಂದನ್ನು ಕೂಡ ಒಂದು ನಾವು ಇದನ್ನ ನೋಡ್ತಾ ಹೋಗ್ತೀವಿ. ಭಾರತದಲ್ಲಿ ಯಾವ ಥರ ಬಂತು, ಸೊ ಕಾಕಾ ಕೇಲ್ಕರ್ BP Mandal commission ಆಗಿರ್ಬೋದು, ಇಂದಿರಾ ಸಾಹ್ನಿ ಕೇಸ್ ಆಗಿರ್ಬೋದು. ಸೊ ಅದಾದ್ಮೇಲೆ National Commission for Backward Classes ಬರುತ್ತೆ. ಸೊ ಈ ಥರ ನಮ್ಮ ಭಾರತದಲ್ಲಿ ಯಾವ ಥರ ಈ ರಿಸರ್ವೇಷನ್ ಬಗ್ಗೆ ಬಂತು ಅಂತ ಹೇಳ್ಬಿಟ್ಟು ನಾವು ಮೊದಲನೇ ಚಾಪ್ಟರ್ ಅಲ್ಲಿ ನೋಡಿದ್ರೆ, ನಾನು ನಿಮ್ಗೆ ಏನು ಹೇಳ್ದಲ್ಲ, National Commission for Backward Classes ಅದ್ರ ಬಗ್ಗೆನೇ ಒಂದಿದೆ. ಸೊ ಇದು ನೀವು ಪಾಲಿಟಿಯಲ್ಲಿ ಕೂಡ ಓದಿರ್ತೀರಾ. ಸೊ ಪ್ಲಸ್ ಇಲ್ಲಿ ಕೂಡ ಒಂದು ಎಕ್ಸ್ಟ್ರಾವಾಗಿ ಓದ್ತೀರಾ ಒಂದು ಚಾಪ್ಟರ್ ಆಗಿ. ಸೊ NCBC ಇವೆರಡು ಚಾಪ್ಟರ್ ನಿಮಗೆ ಸುಲಭ ಇರುತ್ತೆ, ಹೆಚ್ಚುವರಿ ನೆನ್ಪಿಟ್ಕೊಳ್ಳೋದಂಥದ್ದಿರೋದಿಲ್ಲ. ಸೊ ನಾನು ನಿಮಗೆ ಡಿವೈಡ್ ಮಾಡಿಬಿಟ್ಟು ನಿಮಗೆ ಸಿಲೆಬಸ್ ಅನ್ನ ಹೇಳ್ತೀನಿ. ಇದು ಒಟ್ಟಾರೆ 15 ಚಾಪ್ಟರ್ ಸಿಲೆಬಸ್. ಬಟ್ ನೀವು ಈ ರೀತಿ ಓದಿದ್ರೆ ನಿಮ್ಗೆ ಏನಾಗ್ತದೆ, ತುಂಬ ಸರ್ ತುಂಬ ಕಷ್ಟ ಇದೆ, ತುಂಬ ಜಾಸ್ತಿ ಇದೆ ಅಂತ ಅನ್ಸುತ್ತೆ. ಸೊ ನಾನು ನಿಮಗೆ ಡಿವೈಡ್ ಮಾಡಿಬಿಟ್ಟು ಸುಲಭವಾಗಿ ಯಾವ ರೀತಿ ಓದೋದಂತ ಹೇಳ್ಕೊಡ್ತೀನಿ. ಓಕೆ ಸ್ನೇಹಿತರೆ, ನಾನು ನಿಮ್ಗೆ ಹೇಳಿದೆ ಸಿಲೆಬಸ್ ಅನ್ನ ಡಿವೈಡ್ ಮಾಡಿ ನಿಮಗೆ ಸುಲಭ ಮಾಡಿ ಹೇಳ್ಕೊಡ್ತೀನಿ ಅಂತ ಹೇಳ್ಬಿಟ್ಟು. ಸೊ ನೀವು ಸಿಲೆಬಸ್ ಅನ್ನ ಡಿವೈಡ್ ಮಾಡಿದಾಗ ನೀವು ಈ ಮೂರು ಆಕ್ಟ್ ಮತ್ತು ರೂಲ್ಸ್ ಅನ್ನ ಓದಬೇಕಾಗತ್ತೆ. ಸೊ ಯಾವ್ದ್ಯಾವ್ದು ಅಂತ ಹೇಳಿದ್ರೆ ಕರ್ನಾಟಕ SC ST ಮತ್ತು OBC reservation of appointment etcetera act 1990, ಹಾಗೇನೆ Karnataka State Commission for Backward Classes Act 1995, ಹಾಗೆ Karnataka SC ST and other backward classes reservation of appointments act 1990 and rules 1992 ಅಂತ ಹೇಳ್ಬಿಟ್ಟು ಈ ಮೂರನ್ನ ನೀವು ಓದಬೇಕಾಗತ್ತೆ. ಸೊ ನಾನು ನಿಮಗೆ ಸುಲಭ ಆಗಲಿ ಅಂತ ಹೇಳ್ಬಿಟ್ಟು ನೋಡಿ ಎಷ್ಟು ಸೆಕ್ಷನ್ಸ್ಗಳನ್ನು ನೀವು ಪ್ರಮುಖವಾಗಿ ಓದಬೇಕು ಅಂತ ಕೊಟ್ಟಿದ್ದೀನಿ. ಸೊ ಈ 1990 ಆಕ್ಟ್ ಅಲ್ಲಿ 13 ಸೆಕ್ಷನ್ಗಳಿದಾವೆ, ಹಾಗೆ 1995 ಆಕ್ಟ್ ಅಲ್ಲಿ 18 ಸೆಕ್ಷನ್ಗಳಿದಾವೆ. ಸೊ ಸೆಕ್ಷನ್ಗಳು ಅಂದ್ರೆ ಏನು ಅಂತ ಹೇಳ್ಬಿಟ್ಟು, ಸೊ ನೀವು ನೋಡಿ ಅಂದ್ರೆ ಒಂದು ಸೆಕ್ಷನ್ ಏನೇನು ಹೇಳುತ್ತೆ ಅಂತ ಹೇಳ್ಬಿಟ್ಟು, ಉದಾಹರಣೆಗೆ ಸೆಕ್ಷನ್ 4A ಏನು ಹೇಳುತ್ತೆ, ಒಂದು ಹಿಂದುಳಿದ ವರ್ಗದ ಒಬ್ಬ ಅಭ್ಯರ್ಥಿಗೆ ಒಂದು ಸರ್ಟಿಫಿಕೇಟ್ ಅನ್ನ ಇಶ್ಯೂ ಮಾಡೋದು, ಕ್ಯಾಸ್ಟ್ ಮತ್ತು ಇನ್ಕಮ್ ಸರ್ಟಿಫಿಕೇಟ್ ಅನ್ನ ಇಶ್ಯೂ ಮಾಡುವಂಥದ್ದು. SC ಆಗಿದ್ರೆ, SC ST ಆಗಿದ್ರೆ ಅವರಿಗೆ caste and income certificate, caste certificate ಬೇರೆ ಇರುತ್ತೆ, ಇನ್ಕಮ್ ಸರ್ಟಿಫಿಕೇಟ್ ಬೇರೆ ಇರುತ್ತೆ. ಅದೇ ಸೊ ನೀವು SC STಗೆ ಬಿಲಾಂಗ್ ಆಗ್ತೀರಾ ಅಂತ ಅಂದ್ರೆ ನಿಮಗೆ ಕ್ಯಾಸ್ಟ್ ಸರ್ಟಿಫಿಕೇಟ್ ಬೇರೆ ಇರುತ್ತೆ, ಇನ್ಕಮ್ ಸರ್ಟಿಫಿಕೇಟ್ ಬೇರೆ ಇರುತ್ತೆ. ಅದೇ ನೀವು OBC other backward classes ಆಗಿದ್ರಿ ಅಂತ ಹೇಳಿದ್ರೆ ನಿಮಗೆ ಕ್ಯಾಸ್ಟ್ ಸರ್ಟಿಫಿಕೇಟ್ ಮತ್ತು ಇನ್ಕಮ್ ಸರ್ಟಿಫಿಕೇಟ್ ಒಂದರಲ್ಲೇ ಕೊಡ್ತಾರೆ. ಅದನ್ನ ಯಾವ ರೀತಿ ಇಶ್ಯೂ ಮಾಡಬೇಕು ಅನ್ನೋ ಒಂದು ಆಕ್ಟ್ ಅಲ್ಲಿ 1990 ಆಕ್ಟ್ ಅಲ್ಲಿ ಸೆಕ್ಷನ್ 4A ಅಲ್ಲಿ ಹೇಳುತ್ತೆ. ಅಕಸ್ಮಾತ್ ಅದ್ರಲ್ಲಿ ನಿಮಗೆ ಏನಾದ್ರು ಗೊಂದಲ ಇದ್ರೆ ನೀವು ಅದನ್ನ ಅಪೀಲ್ ಮಾಡಬೇಕಾಗಂಥದ್ದು 4B ಅಲ್ಲಿ ಇರುತ್ತೆ, ಅದರ ವೆರಿಫಿಕೇಶನ್ ರಿಲೇಟೆಡ್ 4C ಇರುತ್ತೆ, ಇನ್ನೂ ಹೈಯರ್ ಅಥಾರಿಟಿಗೆ ಅಪೀಲ್ ಮಾಡೋದು 4D ಅಲ್ಲಿ ಇರುತ್ತೆ. ಈ ತರ ಸೆಕ್ಷನ್ಗಳನ್ನ ಕೊಟ್ಟಿರ್ತಾರೆ ಅದರಲ್ಲಿ ಈ ಆಕ್ಟ್ ನಲ್ಲಿ. ಸೊ ಆ ಸೆಕ್ಷನ್ಗಳಲ್ಲಿ ಯಾರಿಗೆ ಅಪೀಲ್ ಮಾಡಬೇಕು, ಏನಂತ ಅಪೀಲ್ ಮಾಡಬೇಕು, ಎಷ್ಟು ದಿನ ಕಾಲಾವಧಿ ಇರುತ್ತೆ, ಸೊ ಈ ತರ ಒಂದಿಷ್ಟು ಬೇಸಿಕ್ ಮಾಹಿತಿ ಈ ಆಕ್ಟ್ಗಳ ಬಗ್ಗೆ ಕೇಳ್ತಾರೆ. ಸೊ ತುಂಬಾ ಡೆಪ್ತಲ್ಲ ಅಂತ ಅಂದ್ರೂ ಕೂಡ ನಿಮಗೆ ಅದರ ಬಗ್ಗೆ ಆದಂತ ತಿದ್ದುಪಡಿ ಆಗಿರ್ಬೋದು, ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು ತುಂಬಾ ಕಡಿಮೆ ಇದೆ ಈ ಆಕ್ಟ್ಗಳ ಬಗ್ಗೆ ಮತ್ತೆ ರೂಲ್ಸ್ಗಳ ಬಗ್ಗೆ. ಇದನ್ನ ನೀವು ಸ್ವಲ್ಪ ಗಮನವಿಟ್ಟು ಓದ್ಕೋಬೇಕಾಗತ್ತೆ. ಸೊ ಒಂದ್ಸರಿ ನೋಟ್ ಮಾಡ್ಕೋಬೇಕಾಗತ್ತೆ. ಸೊ ಒಂದ್ಸತಿ ನಿಮಗೆ ಈ ಆಕ್ಟ್ಗಳ ಬಗ್ಗೆ ನಿಮಗೆ ಕ್ಲಾರಿಫಿಕೇಶನ್ ಆದ್ರೆ ನೀವು ಆಲ್ಮೋಸ್ಟ್ ಒಂದು 40% ಆಫ್ the ಸಿಲೆಬಸ್ನ ನೀವು ಕವರ್ ಮಾಡ್ದಂಗೆ ಆಗ್ಬಿಡುತ್ತೆ. ಸೊ ಹಾಗಾಗಿ ಈ ಆಕ್ಟ್ಗಳನ್ನ ನೀವು ಸ್ವಲ್ಪ ಬೇಸಿಕಲಿ ಇಟ್ಕೊಂಡು, ಸೊ ಇದ್ರ ಮೇಲೆ MCQಸ್ಗಳನ್ನ ಕೂಡ ಬಿಡಿಸ್ಬಿಟ್ಟು ನೀವೇನ್ ಮಾಡ್ಬೇಕಾಗತ್ತೆ, ಈ ಆಕ್ಟ್ಗಳನ್ನ ಫೋಕಸ್ ಮಾಡಿ ಓದ್ಬೇಕಾಗತ್ತೆ ಈ ಉಳಿದಂಥ ದಿನಗಳಲ್ಲಿ. ಸೊ ಇದಾದ ನಂತರ ಒಂದಿಷ್ಟು ಕಾನ್ಸೆಪ್ಟ್ಸ್ ತುಂಬಾ ಈಸಿ ಕಾನ್ಸೆಪ್ಟ್ಸ್ ಇದಾವೆ, ಬಟ್ ಅದನ್ನ ನಿಮ್ಗೆ ಒಂದು ಚಾಪ್ಟರ್ ತರ ಕೊಟ್ಟಿದ್ದಾರೆ. ಉದಾಹರಣೆಗೆ ನೋಡಿ, NCBC National Commission for Backward Classes ಆಗಿರ್ಬೋದು, EWS economically weaker section 10% reservation ಏನಿದೆಯಲ್ಲ ಅದಾಗಿರ್ಬೋದು, ಅಥವಾ education and employment reservation in Karnataka ಆಗಿರ್ಬೋದು, ಭಾರತದಲ್ಲಿ ಯಾವ ಥರ ರಿಸರ್ವೇಷನ್ ಇದೆ ಅನ್ನೋದು, ಮತ್ತೆ ಕ್ರೀಮಿ ಲೇಯರ್ ಕಾನ್ಸೆಪ್ಟ್. ಈ ಕೆನೆ ಪದರ ಕಾನ್ಸೆಪ್ಟ್ ನಿಮಗೆ ಗೊತ್ತಿರುತ್ತೆ. ಉದಾಹರಣೆಗೆ ವ್ಯಕ್ತಿ ಒಬ್ಬ OBC ಸೇರ್ಕೋತಾನೆ ಅಂತ ಅನ್ಕೊಳ್ಳಿ, 2A 2B 3A 3B category 1 ಈ ತರ ಒಂದು ಅದರ್ ಬ್ಯಾಕ್ವರ್ಡ್ ಕ್ಲಾಸಸ್ಗೆ ಸೇರ್ಕೊಂಡಿದ್ದಾನೆ. ಬಟ್ ಅವನ ಇನ್ಕಮ್ ಸ್ಟೇಟಸ್ ಜಾಸ್ತಿ ಇದೆ. ಸೊ ಇವಾಗ 8 ಲಕ್ಷ ಲಿಮಿಟ್ ಇದೆ. ಸೊ 8 ಲಕ್ಷಕ್ಕಿಂತ ಅವನ ಆನ್ಯುವಲ್ ಇನ್ಕಮ್ ಹೆಚ್ಚಿದೆ. ಸೊ ಅವನಿಗೂ ಕೂಡ ರಿಸರ್ವೇಷನ್ ಕೊಡ್ಬೇಕಂದ್ರೆ ಇಲ್ಲ. ಸೊ ಅವ್ರನ್ನ ಏನ್ ಮಾಡ್ತಾರೆ, ಅವನ್ನ ಕೆನೆ ಪದರ ಅಥವಾ ಕ್ರೀಮಿ ಲೇಯರ್ ಅಂತ ಕನ್ಸಿಡರ್ ಮಾಡ್ತಾರೆ. So OBC non creamy layer, OBC creamy layer ಅಂತ ಇರುತ್ತೆ. ಸೊ ಕ್ರೀಮಿ ಲೇಯರ್ ಇದ್ದಂಥವರಿಗೆ ಸೊ ಯಾವುದೇ ರೀತಿಯಾದಂಥ ರಿಸರ್ವೇಷನ್ ಸಿಗುವಂಥದ್ದಿಲ್ಲ. ಸೊ ಅದೇ ಅವ್ರು OBC ಇರ್ತಾರೆ, ಬಟ್ ಅವರು ಕ್ರೀಮಿ ಲೇಯರ್ ಇರ್ತಾರೆ. ಸೊ ಈ ತರದ ಕಾನ್ಸೆಪ್ಟ್ಸ್ ಆಗಿರ್ಬೋದು. ಅಥವಾ economically weaker section, general merit ಇರ್ತಾರಪ್ಪ sir, general ಅವರಿಗೆ ಯಾವ್ದು ರಿಸರ್ವೇಷನ್ ಕೊಡಲ್ಲ ಅಂದ್ರೆ ಕೊಡ್ತಾರೆ. ಯಾವ್ದು ಕೊಡ್ತಾರೆ? ಜನರಲ್ ಅಲ್ಲಿ ಇದ್ದು ಅವರು ಎಕನಾಮಿಕಲಿ ವೀಕರ್ ಆಗಿದ್ರೆ ಅಂತ ಸೆಕ್ಷನ್ಗಳಿಗೆ ರಿಸರ್ವೇಷನ್ ಕೂಡ ಸೊ ನಮ್ಮಲ್ಲಿ ಇದೆ ಅಂತ ಹೇಳ್ಬಿಟ್ಟು. ಸೊ ಇನ್ನು ಕರ್ನಾಟಕದಲ್ಲಿ ಯಾವ ತರ ಕೊಡ್ತಾರೆ ಅಂತ ಹೇಳ್ಬಿಟ್ಟು ಸೊ ನಿಮ್ಗೊಂದು ಡೇಟಾ ಬರ್ದ್ಬಿಟ್ಟು ತೋರಿಸ್ತೀನಿ. ಓಕೆ, ನೀವು ಸುಮಾರು ಜನಕ್ಕೆ ರಿಸರ್ವೇಷನ್ ಬಗ್ಗೆ ಐಡಿಯಾ ಇರೋದಿಲ್ಲ. ಸೊ ಅದ್ರ ಬಗ್ಗೆ ಆದ್ರೆ ಗೊತ್ತಿಲ್ಲದೆ ಮಾತಾಡಬಾರ್ದು. ನೋಡಿ ಯಾವ ತರ ಇದೆ ಅಂತ ಹೇಳ್ಬಿಟ್ಟು. ಸೊ ನಮ್ಮ ಕರ್ನಾಟಕದಲ್ಲಿ ರಿಸರ್ವೇಷನ್ ಇರೋದು ಯಾವ ತರ ಅಂತಂದ್ರೆ ನೋಡಿ, ಕೆಟಗರಿ 1 ಅವರಿಗೆ 4% ರಿಸರ್ವೇಷನ್ ಇರುತ್ತೆ. ಸೊ ಕೆಟಗರಿ 1 ಅಲ್ಲೇ 75 ಜಾತಿಗಳು ಬರ್ತವೆ. ಅದರಲ್ಲಿ ಉದಾಹರಣೆಗೆ ಉಪ್ಪಾರಗಳಾಗಿರ್ಬೋದು, ಹೊಳ್ಳಗಳಾಗಿರ್ಬೋದು ಆಗಿರ್ತಾರೆ. ಇನ್ನು ಕೆಟಗರಿ 2A ಅಲ್ಲಿ 15% ರಿಸರ್ವೇಷನ್ ಇರುತ್ತೆ ಕರ್ನಾಟಕದಲ್ಲಿ. ಯಾರಿಗೆ? ಕೆಟಗರಿ 2A ಇರುವಂತವರಿಗೆ. ಸೊ ಇದರಲ್ಲಿ 102 ಜಾತಿಗಳು ಬರ್ತವೆ. ಸೊ ಉದಾಹರಣೆಗೆ ಈಡಿಗರಾಗಿರ್ಬೋದು, ಮಡಿವಾಳರಾಗಿರ್ಬೋದು, ಈಡಿಗರಾಗಿರ್ಬೋದು, ಮಡಿವಾಳರಾಗಿರ್ಬೋದು, ಕುರುಬರಾಗಿರ್ಬೋದು. ಸೊ ಅವರೆಲ್ಲ ಕೆಟಗರಿ 2Aಗೆ ಬರ್ತಾರೆ. ಇನ್ನು ಕೆಟಗರಿ 2B ಅಲ್ಲಿ 4% ರಿಸರ್ವೇಷನ್ಸ್ ಇದೆ. ಸೊ ಕೆಟಗರಿ 2B ಅಂತ ಹೇಳಿದ್ರೆ ಮುಸಲ್ಮಾನರಾಗಿರ್ತಾರೆ. ಇನ್ನು ಕೆಟಗರಿ 3A 4% ಇದೆ ಕರ್ನಾಟಕದಲ್ಲಿ ರಿಸರ್ವೇಷನ್. ಇದರಲ್ಲಿ 12 ಜಾತಿಗಳು ಬರ್ತವೆ ಕೆಟಗರಿ 3A ಅಲ್ಲಿ. ಉದಾಹರಣೆಗೆ ಬಂಟ್ಸ್ ಆಗಿರ್ಬೋದು, ಒಕ್ಕಲಿಗರಾಗಿರ್ಬೋದು. ಸೊ ಅದೆಲ್ಲ ಕೆಟಗರಿ 3A ಅಲ್ಲಿ ಬರುತ್ತೆ. ಇನ್ನು ಕೆಟಗರಿ 3B ಅಲ್ಲಿ ನಿಮಗೆ 5% ರಿಸರ್ವೇಷನ್ ಅನ್ನ ಕೊಟ್ಟಿರ್ತಾರೆ. ಸೊ ಇದು ಲಿಂಗಾಯತರಿಗೆ ಬರುತ್ತೆ. ಮತ್ತೆ ಅದರಲ್ಲಿ 42 ಉಪಜಾತಿಗಳು ಬರ್ತವೆ. ಸೊ ಇನ್ನು SCಗೆ 15%, STಗೆ 3%. ಸೊ ಒಟ್ಟಾರೆ ನೋಡಿ ರಿಸರ್ವೇಷನ್ ಎಲ್ಲ ವರ್ಗದ ಹಿಂದುಳಿದ ವರ್ಗಗಳಿಗೆ ಕೊಟ್ಟಿದ್ದಾರೆ. ಸೊ ಇದ್ರಲ್ಲಿ ನಿಮಗೆ ಕೆಟಗರಿ ಯಾವ ವೈಸ್ ಯಾವ್ದು ಕೊಟ್ಟಿದ್ದಾರೆ ಅಂತ ನೀವು ನೋಡ್ಬೋದು. SCಗೆ 15% ಕೊಟ್ಟಿದ್ದಾರೆ, 2Aಗೆ 15% ಕೊಟ್ಟಿದ್ದಾರೆ. ಸೊ ಆದ್ರೆ 2A ಅಲ್ಲಿ ನಿಮಗೆ 102 ಜಾತಿಗಳು ಬರ್ತವೆ. ಸೊ SC ಅಲ್ಲಿ ಕೂಡ ನಿಮಗೆ ಪರಿಶಿಷ್ಟ ಜಾತಿಗಳು ಆಗಿರುತ್ತವೆ. ಸೊ ಈ ತರ ಕರ್ನಾಟಕದಲ್ಲಿ ಈ ತರದೊಂದು ರಿಸರ್ವೇಷನ್ ಕಾನ್ಸೆಪ್ಟ್ಸ್ ಇದಾವೆ. ಸೊ ಅದರ ಮತ್ತೆ ನಿಮಗೆ ಗೊತ್ತಿರ್ಬೋದು ಎಲ್ಲ ಹುದ್ದೆಗೂ ರಿಸರ್ವೇಷನ್ ಕೊಡೋದಿಲ್ಲ. ಸೊ ರಿಸರ್ಚ್ ಆಗಿರ್ಬೋದು, ಸೈಂಟಿಫಿಕ್ ರಿಲೇಟೆಡ್ ಪೋಸ್ಟ್ ಆಗಿರ್ಬೋದು, ಟೆಕ್ನಿಕಲ್ ಪೋಸ್ಟ್ ಆಗಿರ್ಬೋದು, ಕೆಲವೊಂದು ಹುದ್ದೆಗಳಿಗೆ ನಿಮಗೆ ರಿಸರ್ವೇಷನ್ ಇರುವಂಥದ್ದಲ್ಲ, ಅದನ್ನು ನೀವು ಮೆರಿಟ್ ಬೇಸ್ ಮೇಲೆ ತಗೋಬೇಕಾಗತ್ತೆ. ಬಟ್ ಕೆಲವೊಂದು ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ ಹಿಂದುಳಿದ ವರ್ಗಗಳೇನಿರ್ತಾರೆ, ಸೊ ಇವರಿಗೆ ಕೆಲವೊಂದು ಹುದ್ದೆಗಳಲ್ಲಿ ಗ್ರೂಪ್ ಬಿ, ಗ್ರೂಪ್ ಸಿ ಹಂತದ ಹುದ್ದೆಗಳಲ್ಲಿ ಮಾತ್ರ ರಿಸರ್ವೇಷನ್ ಅನ್ನ ಕೊಡಲಾಗತ್ತೆ. ಸೊ ಇದ್ರ ಬಗ್ಗೆ ನಿಮಗೆ ಐಡಿಯಾ ಬಂತು ಅಂತ ಅನ್ಕೊಂತೀನಿ. ಇದೇ ತರ ಎಕನಾಮಿಕ್ ವೀಕರ್ ಸೆಕ್ಷನ್ ಕೂಡ ಇದು ಸೆಂಟ್ರಲ್ ಗೌರ್ಮೆಂಟ್ ಇಂದ ಬಂದಿತ್ತು, 10% ರಿಸರ್ವೇಷನ್ EWS category ಅವರಿಗೆ ಕೊಡ್ತಾರೆ. ಸೊ ಈ ರೀತಿ ಎಲ್ಲರಿಗೂ ಕೂಡ ರಿಸರ್ವೇಷನ್ ಅನ್ನೋದು ಇರುತ್ತೆ ಕರ್ನಾಟಕದಲ್ಲಿ. ಸೊ ಇದು ನೀವು ನೋಡ್ಬೋದು. ಸೊ ಇದೊಂದಿಷ್ಟು ಈ ಟಾಪಿಕ್ಸ್ಗಳಿದಾವಲ್ಲ, ಈ ಒಂದು ನಾಲ್ಕೈದು ಟಾಪಿಕ್ಸ್ ತುಂಬಾ ಸುಲಭವಾಗಿದೆ ಮತ್ತೆ ಕಡಿಮೆ ಇದೆ. ಸೊ ಕರೆಕ್ಟಾಗಿ ನೀವು ಇದನ್ನ ನೋಡ್ಕೊಂಡ್ರಿ ಅಂತ ಹೇಳಿದ್ರೆ ನಿಮಗೆ ಆಲ್ರೆಡಿ ನೀವು 60% ಆಫ್ the syllabus ಅನ್ನ ನೀವು ಕವರ್ ಮಾಡಿಬಿಡ್ತೀರಾ. ಸೊ ಹಾಗಾಗಿ ಆಕ್ಟ್ಗಳು ಮೂರು ನಾನೇನು ಹೇಳಿದೆ ಅದನ್ನ ಪ್ಲಸ್ ಈ ಒಂದಿಷ್ಟು ಉಳಿದ ಇತರೆ ಕಾನ್ಸೆಪ್ಟ್ಗಳನ್ನು ನೀವು ಕರೆಕ್ಟಾಗಿ ಫೋಕಸ್ ಮಾಡಿ ಓದಿದ್ರಿ ಅಂತ ಹೇಳಿದ್ರೆ ಸೊ ನೀವು ಆಲ್ಮೋಸ್ಟ್ 60% ಆಫ್ the syllabus ಅನ್ನ ಓದ್ಕೊಂಡಂಗೆ ಆಗತ್ತೆ. ಅದರಲ್ಲೇ ಹಲವಾರು ನೀವು ಓದ್ತಾನೆ ಸಮಿತಿಗಳು ಬರ್ತವೆ. ಏನು ಹಾವನೂರು ಕಮ್ಯುನಿಟಿ, ನಾಗೇನಗೌಡ ಕಮಿಟಿ, ವೆಂಕಟ ರಮಣ ಕಮಿಟಿ ಈ ಥರ ಬರುತ್ತೆ. ಸೊ ಆ ಕಮಿಟಿಗಳು ಮತ್ತು ಕರ್ನಾಟಕದಲ್ಲಿ ಯಾವ ಥರ ಬೆಳವಣಿಗೆ ಆಯಿತು, ಐತಿಹಾಸಿಕ ಹಿನ್ನೆಲೆ ಪ್ರತಿಯೊಂದನ್ನು ಕೂಡ ನೀವು ಅದರಲ್ಲಿ ಓದಬೇಕಾಗತ್ತೆ. ಇನ್ನು ಈ ಸಿಲೆಬಸ್ನ ತುಂಬ ಮುಖ್ಯವಾದ ಘಟ್ಟ ಏನು ನಾಲ್ಕೈದು ಚಾಪ್ಟರ್ ಇದ್ರ ಬೇಸಿಸ್ ಮೇಲೆ ಇದಾವೆ. ಏನು ಅಂದರೆ ಅಭಿವೃದ್ಧಿ ನಿಗಮಗಳು. ಸೊ ಇದರಲ್ಲಿ ನೋಡಿ ಎಲ್ಲ ಒಂದು 15 ಇದಾವೆ. ಸೊ ಆ 15ರಲ್ಲೂ ಕೂಡ ಬಿಟ್ಟಿರುವಂಥ ಸ್ಕೀಮ್ಸ್ಗಳು, ಆ ಸ್ಕೀಮ್ಸ್ಗೆ ಇರುವಂಥ ಎಲಿಜಿಬಿಲಿಟಿಗಳು, ಯಾರ್ಯಾರು ಅಪ್ಲೈ ಮಾಡ್ಬೋದು, ಸೊ ಪ್ರತಿಯೊಂದನ್ನು ನೀವು ಓದ್ಕೊಂಡ್ಬಿಟ್ರಿ ಅಂತ ಹೇಳಿದ್ರೆ ಆಲ್ಮೋಸ್ಟ್ 99% ನೀವು ಸಿಲೆಬಸ್ನ ಕವರ್ ಮಾಡ್ದಂಗೆ. ಸೊ ಹಾಗಾದ್ರೆ ಅದು ಯಾವ್ದ್ಯಾವ್ದು ಅಂತ ನೋಡ್ತಾ ಹೋಗೋಣ. ನೋಡಿ, D Devaraj Urs backward classes development corporation. So ಇದು 1977ರಲ್ಲಿ ಎಸ್ಟಾಬ್ಲಿಷ್ ಆಗಿರುವಂಥದ್ದು. ಸೊ ಡಿ ದೇವರಾಜ ಅರಸ್ ಹಿಂದುಳಿದ ವರ್ಗಗಳ ಅಭಿವೃದ್ಧಿ ನಿಗಮ ಅಂತ ಹೇಳ್ಬಿಟ್ಟು ಸೊ ಹಲವಾರು ಯೋಜನೆಗಳನ್ನ ಈ ಪರ್ಟಿಕ್ಯುಲರ್ ಒಂದು ನಿಗಮದಿಂದ ಬಿಡ್ತಾರೆ. ಉದಾಹರಣೆಗೆ ಸೆಲ್ಫ್ ಎಂಪ್ಲಾಯ್ಮೆಂಟ್ ಆಗಿರ್ಬೋದು, ಗಂಗಾ ಕಲ್ಯಾಣ ಸ್ಕೀಮ್ ಆಗಿರ್ಬೋದು. ಸೊ ಇದರಲ್ಲಿ ಉದಾಹರಣೆಗೆ ಹೈಯರ್ ಎಜುಕೇಶನ್ ಲೋನ್ ಆಗಿರ್ಬೋದು, ಅಥವಾ ಫಾರಿನ್ಗೆ ಹೋಗ್ತೀರಾ ಅಂತ ಹೇಳಿದ್ರೆ ಅದಕ್ಕಂತ ಲೋನ್, ಎಜುಕೇಶನ್ ಲೋನ್ ಆಗಿರ್ಬೋದು. ಹಾಗೇನೆ ಅರಿವು ಸ್ಕೀಮ್ಸ್ ಅಂತ ಹೇಳ್ಬಿಟ್ಟು ಇದನ್ನ ಕರಿತೀವಿ. ಇನ್ನು ಅದೇ ರೀತಿ ಗಂಗಾ ಕಲ್ಯಾಣ ಸ್ಕೀಮ್ಸ್ ಬರ್ತವೆ, ಅಮೃತ ಮುನ್ನಡೆ ಯೋಜನೆ ಅಂತ ಹೇಳ್ಬಿಟ್ಟು ಬರುತ್ತೆ. ಸೊ ಇದಕ್ಕೆಲ್ಲದಕ್ಕೂ ಕೂಡ ಎಲಿಜಿಬಿಲಿಟಿ ಏನು, ಎಷ್ಟು ಇನ್ಕಮ್ ಇರಬೇಕು, ಮತ್ತೆ ಯಾವ ರೀತಿ ಅಪ್ಲೈ ಮಾಡಬೇಕು, ಪ್ರೋಸೆಸ್ ಏನು, ಯಾವ ಡಾಕ್ಯುಮೆಂಟ್ಸ್ ಬೇಕು, ಪ್ರತಿಯೊಂದನ್ನು ಕೂಡ ನೀವು ಈ ಥರದ್ರಲ್ಲಿ ಓದಬೇಕಾಗತ್ತೆ. ಇನ್ನು ಅದೇ ರೀತಿ Karnataka Vishwakarma communities development corporation limited, so ಮತ್ತೆ Karnataka Uppara development corporation limited, Nijasharana Ambigara Chowdaiah development corporation limited, Karnataka ಅಲೆಮಾರಿ ಮತ್ತು ಅರೆ ಅಲೆಮಾರಿ ಡೆವಲಪ್ಮೆಂಟ್ ಕಾರ್ಪೊರೇಷನ್ ಲಿಮಿಟೆಡ್, ಹಾಗೇನೆ Karnataka Savita Samaja development corporation limited, Madiwala Machideva development corporation limited, Aryavaishya communities development corporation limited, Veerashaiva Lingayat development corporation limited, Kadugolla development corporation limited. ನೀವು ಸರ್ ಇಷ್ಟೊಂದು ಇದಾವಲ್ವ ಸರ್, ಹೆಂಗೆ ನೆನ್ಪಿಟ್ಕೊಳ್ಳೋದು ಅಂದರೆ ಆಲ್ಮೋಸ್ಟ್ ಎಲ್ಲದಕ್ಕೂ same schemes, Ganga schemes, Ganga Kalyana schemes ಮತ್ತು ಅರಿವು ಸ್ಕೀಮ್ಸ್ ಅನ್ನೋದು ಸಿಮಿಲರ್ ಇರುತ್ತೆ. ಏನಂದ್ರೆ ಕೆಲವೊಂದು ಕಡೆ ರೇಟ್ ಆಫ್ ಇಂಟ್ರೆಸ್ಟ್ ಚೇಂಜ್ ಇರ್ಬೋದು, ಅಥವಾ ಎಲಿಜಿಬಿಲಿಟಿ ಚೇಂಜ್ ಇರ್ಬೋದು, ಕೊಡುವಂಥ ಲೋನ್ ಅಮೌಂಟ್, ಸ್ಯಾಂಕ್ಷನ್ ಅಮೌಂಟ್ ಹೆಚ್ಚು ಕಮ್ಮಿ ಇರ್ಬೋದು, ಬಟ್ ಆಲ್ಮೋಸ್ಟ್ ಎಲ್ಲ ಸಿಮಿಲರ್ ಇದೆ. ಸೊ ನೀವು ಅದನ್ನು ಒಂದು ಟೇಬಲ್ ರೀತಿ ಮಾಡ್ಕೊಂಡು ಕಲ್ತ್ರೆ ತುಂಬ ಸುಲಭ ಆಗುತ್ತೆ. ಮತ್ತೆ ಇನ್ನೊಂದೇನಂದ್ರೆ ವ್ಯತ್ಯಾಸ ಇದೆ. ಉದಾಹರಣೆಗೆ ಈ ವೀರಶೈವ ಲಿಂಗಾಯತ್ ಡೆವಲಪ್ಮೆಂಟ್ ಕಾರ್ಪೊರೇಷನ್ ಲಿಮಿಟೆಡ್ಗೆ ಸೇಮ್ ಸ್ಕೀಮ್ಸ್ ಇದಾವೆ, ಆದರೆ ಹೆಸರು ಬೇರೆ ಇದೆ. ಬಸವ ಬೆಳಗು ಅಂತಿದೆ, ಏನು ಸ್ವಸಹಾಯ ಸಂಘಗಳಿಗೆ ಉತ್ತೇಜನ ಸ್ಕೀಮ್ ಇದಾವೆ. ಸೊ ಈ ಥರ ಹೆಸರುಗಳು ಚೇಂಜ್ ಇರ್ತವೆ ಹೊರತು ಸೊ ಸ್ಕೀಮ್ ಆಲ್ಮೋಸ್ಟ್ ಎಲ್ಲದಕ್ಕೂ ಸೇಮ್ ಇರುತ್ತೆ. ನೋಡಿ ಏನೇನು ಕೊಡ್ತಾರೆ ಸ್ಕೀಮ್ಸು, ನೀವೇ ಯೋಚನೆ ಮಾಡಿ. ನೀವೊಬ್ರು ಹಿಂದುಳಿದ ಕಲ್ಯಾಣ ಅಧಿಕಾರಿ ಅಂದ್ಕೊಂಡಿದ್ದೀರಾ, ಒಂದು ಹಿಂದುಳಿದ ವರ್ಗ ಇದೆ, ಅವರನ್ನ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಅವ್ರನ್ನ ಮೇಲ್ ತರಬೇಕು ಅಂತಂದ್ರೆ ನೀವು ಏನೇನ್ ಥರ ಯೋಜನೆ ಕೊಡ್ತೀರಾ? ಒಂದು ಅವರಿಗೆ ಎಜುಕೇಶನ್ ಕೊಡಿಸ್ಬೋದಲ್ವಾ? ಸೊ ಎಜುಕೇಶನ್ಗೆ ಎಜುಕೇಶನ್ ಲೋನ್ ಕೊಡೋ ಸ್ಕೀಮ್ ಇದೆ, ಹೈಯರ್ ಎಜುಕೇಶನ್ಗೆ ಲೋನ್ ಕೊಡೋ ಸ್ಕೀಮ್ ಇದೆ, ಹಾಗೇನೆ ಅವ್ರಿಗೆ ಏನು ಪ್ರತಿಭಾ ಪುರಸ್ಕಾರ ಕೊಡೋ ಥರದಿದೆ, ಹಾಸ್ಟೆಲ್ ಫೆಸಿಲಿಟಿ ಕೊಡ್ತಾರೆ. ಸೊ ಈ ರೀತಿ ಒಂದಿಷ್ಟು ಅವ್ರಿಗೆ ಆರ್ಥಿಕವಾಗಿ ಮತ್ತೆ ಸಾಮಾಜಿಕವಾಗಿ ಒಂದಿಷ್ಟು ಮೇಲ್ ತೊಳೋದ್ರ ಜೊತೆಗೆ ಇನ್ನು ಶೈಕ್ಷಣಿಕವಾಗಿಯೂ ಜೊತೆಗೆ ನಿಮಗೆ ಈ ಥರದ್ರಲ್ಲಿ ಅವ್ರಿಗೆ ರೈತರಿದ್ದಾರೆ ಅಂತಂದರೆ ಅವರಿಗೆ ಅಥವಾ ಬಿಸ್ನೆಸ್ ಮಾಡ್ತಾರೆ ಅಂದರೆ ಅವರಿಗೆ ಸೆಲ್ಫ್ ಎಂಪ್ಲಾಯ್ಮೆಂಟ್ ಸ್ಕೀಮ್ಗಳಿಂದ ಅವರಿಗೆ ಹಣದ ನೆರವು ಆಗಿರ್ಬೋದು. ಸೊ ಈ ಥರದ್ರಲ್ಲಿ ನಿಮಗೆ ಕೊಡ್ತಾ ಹೋಗ್ತಾರೆ. ಸೊ ಈ ಥರ ನೀವು ಯೋಜನೆಗಳನ್ನು ನೀವು ಪ್ರತಿಯೊಂದಕ್ಕೂ ನೋಡ್ಕೊಳ್ಬೇಕಾಗತ್ತೆ. ಅದರಲ್ಲಿ ಹೆಸರುಗಳು ನಾನು ಹೇಳ್ದ್ನಲ್ವ, Veerashaiva Lingayat development corporation limited ಮತ್ತು ಮರಾಠ ಕಾರ್ಪೊರೇಷನ್ ಲಿಮಿಟೆಡ್ ಅವರಿಗೆ ಸ್ಕೀಮ್ಸ್ನ ಹೆಸರುಗಳು ವಿಭಿನ್ನವಿದೆ, ಆದರೆ ಆಲ್ಮೋಸ್ಟ್ ಸ್ಕೀಮ್ಸ್ಗಳೆಲ್ಲವೂ ಒಂದೇ ಥರ ಇದೆ. ಸೊ ನೀವು ಅದನ್ನು ಎಲಿಜಿಬಿಲಿಟಿ ಅಂದರೆ ಜನರಲ್ ಆಗಿ ಗ್ರಾಮೀಣದಲ್ಲಿರುವಂತಹ ಆ ಒಂದು ಕುಟುಂಬಕ್ಕೆ ಎಷ್ಟು ಆನ್ಯುವಲ್ ಇನ್ಕಮ್ ಇರಬೇಕು, ರೂರಲ್ ಅರ್ಬನಲ್ಲಿ ಇರುವಂಥವರಿಗೆ ಯಾವ ಥರ ಇರಬೇಕು ಅನ್ನೋದನ್ನ ನೀವು ಒಂಚೂರು ಅದು ಆ್ಯನ್ಯುವಲ್ ಇನ್ಕಮ್ಗಳನ್ನು ನೋಡ್ಕೋಬೇಕು, ಮತ್ತು ಯಾವ ಥರ ಎಲಿಜಿಬಿಲಿಟಿ ಇದೆ ಅಂತ ಹೇಳ್ಬಿಟ್ಟು. ಸೊ ಇದನ್ನ ಇಷ್ಟು ನೋಡ್ಕೋಬೇಕಾಗುತ್ತೆ. ಇನ್ನು ನಾನು ಹೇಳ್ದಂಗೆ Karnataka Maratha development corporation, Karnataka Vokkaliga development corporation limited. So ಈ ರೀತಿ ಓದಬೇಕಾಗತ್ತೆ. ಸೊ ಇದನ್ನಿಷ್ಟರಲ್ಲಿ ಪ್ರತಿಯೊಂದ್ರದ್ದು ಸ್ಕೀಮ್ಸು ಹಾಗೇನೆ ಅದು ಯಾವಾಗ ಎಸ್ಟಾಬ್ಲಿಷ್ ಆಯಿತು ಅನ್ನೋದಾಗಿರ್ಬೋದು, ಮತ್ತು ಅದ್ರದ್ದು ಆ್ಯನ್ಯುವಲ್ ರಿಪೋರ್ಟ್ ಬಂದಿರುತ್ತೆ. ಸೊ ಆ್ಯನ್ಯುವಲ್ ರಿಪೋರ್ಟ್ ಪ್ರಕಾರ ಏನೇನಾಗಿದೆ, ಎಷ್ಟು ಜನ ಫಲಾನುಭವಿಗಳಿದ್ದಾರೆ, ಅದನ್ನು ಮಾಹಿತಿಯನ್ನು ನೀವು ಆ ಗೌರ್ಮೆಂಟ್ ವೆಬ್ಸೈಟ್ಗಳಲ್ಲೇ ಹೋಗಿ ನೀವು ಅದನ್ನು ಓದ್ಕೊಂಡ್ರೆ ಬಹಳ ಸುಲಭ ಆಗುತ್ತೆ, ತುಂಬ ಮತ್ತು ಆ್ಯಕ್ಯುರೇಟ್ ಇನ್ಫಾರ್ಮೇಷನ್ ಇರುತ್ತೆ. ಸೊ ಅದನ್ನು ನೀವು ನೋಡ್ಕೋಬೇಕಾಗತ್ತೆ. ನಂತರದಲ್ಲಿ ಕೊನೆ ಚಾಪ್ಟರಲ್ಲಿ ನಿಮಗೆ ಹಾಸ್ಟೆಲ್ಗಳ ಬಗ್ಗೆ ಇದೆ ನೋಡಿ. ಸರ್ಕಾರಿ ಪ್ರೀ ಮೆಟ್ರಿಕ್, ಪೋಸ್ಟ್ ಮೆಟ್ರಿಕ್ ಹಾಸ್ಟೆಲ್ಗಳು, ಹಿಂದುಳಿದ ವರ್ಗದ ಹಾಸ್ಟೆಲ್ಗಳು, ಆಶ್ರಮ ಶಾಲೆಗಳು, ಹಾಗೇನೆ government aided private pre matric hostel, government aided private post matric ಹಾಸ್ಟೆಲ್ಗಳು, ಹಾಗೆ ಪ್ರೈವೇಟ್ ಆರ್ಫನೇಜ್ಗಳು, ಅನಾಥಾಲಯಗಳು ಅಂತ ಅಂತೀವಲ್ವಾ. ಸೊ ಇದನ್ನ ಈ ರೀತಿ ಇರುತ್ತೆ. ಈ pre matric hostel, post matric ಹಾಸ್ಟೆಲಲ್ಲಿ ನಿಮಗೆ ಆಲ್ರೆಡಿ ಸುಮಾರು ಜನ ವಿದ್ಯಾರ್ಥಿಗಳೇ ನೋಡ್ತಾ ಇರ್ತೀರಾ, ಆ ಒಂದು ಹಾಸ್ಟೆಲ್ ಫೆಸಿಲಿಟಿನ ಬಳಸ್ಕೊಂಡಿರ್ತೀರಾ. ಏನು BCM hostel ಅಂತ ಹೇಳ್ತೀವಲ್ಲ, ಬ್ಯಾಕ್ವರ್ಡ್ ಕ್ಲಾಸಸ್ ಹಾಸ್ಟೆಲ್ ಮತ್ತೆ ಮೈನಾರಿಟೀಸ್ ಹಾಸ್ಟೆಲ್ ಆಗಿರ್ಬೋದು. ಸೊ ನೀವೆಲ್ಲ ಹಾಸ್ಟೆಲ್ಗಳನ್ನ ಬಳಸಿರ್ತೀರಾ. ಸೊ ಹೆಂಗೆ ಯಾವ ರೀತಿ ಅರ್ಜಿ ಇರುತ್ತೆ, ಯಾವ ರೀತಿ ಕನ್ಸಿಡರ್ ಮಾಡಿ. ಪ್ರೀ ಮೆಟ್ರಿಕ್ ಅಂದ್ರೆ ನೋಡಿ SSLCಕ್ಕಿಂತ ಕಡಿಮೆ, 1ರಿಂದ 10ನೇ ತರಗತಿ ತನಕ. ಪೋಸ್ಟ್ ಮೆಟ್ರಿಕ್ ಅಂದ್ರೆ 10ನೇ ತರಗತಿ ನಂತರ ಡಿಗ್ರಿ ತನಕನೂ ಕೂಡ, ಅದರಲ್ಲೂ ಕೂಡ ನಿಮಗೆ ಸುಮಾರು ಹಾಸ್ಟೆಲ್ಗಳಿರ್ತವೆ. ಸೊ ಅವರಲ್ಲಿ ನೀವು ಯಾವ ಥರ ಫೆಸಿಲಿಟಿಯನ್ನು ಕೊಡ್ತಾರೆ ಅಂದರೆ ಒಬ್ಬ ವಿದ್ಯಾರ್ಥಿಗೆ ಪರ್ ದಿನಕ್ಕೆ ಅಥವಾ ಎಷ್ಟು ದುಡ್ಡಿನ ವೆಚ್ಚದ ಏನು ಊಟವನ್ನು ಕೊಡ್ತಾರೆ. ಅವ್ರಿಗೆ ನೀವು ನಂಬಲ್ಲ, ಹೇರ್ ಕಟ್ಟಿಂಗಿಗೆ ಒಂದಿಷ್ಟು ಅಮೌಂಟನ್ನು ಕೊಡ್ತಾರೆ. ಹಾಗೇನೆ ಅವ್ರಿಗೆ ನೋಡಿ, ಯೋಚನೆ ಮಾಡಿ, ಒಂದು ಹಿಂದುಳಿದ ವರ್ಗ ಇದೆ, ಅವರು ಏನು ಮಾಡ್ತಾ ಇದ್ದಾರೆ, ಆ ಯೋಜನೆಯನ್ನು ತೆಗೆದುಕೊಳ್ತಿದ್ದಾರೆ, ಫಲಾನುಭವಿ ಆಗಿದ್ದಾರೆ. ಸೊ ಅವ್ರಿಗೆ ಏನೇನು ರೀತಿ ಫೆಸಿಲಿಟಿ ಸಿಗುತ್ತೆ ಅಂತಂದ್ರೆ ಹಾಸ್ಟೆಲಲ್ಲಿ ಇರ್ತಾರೆ ಅಂದರೆ ವಿದ್ಯಾರ್ಥಿಗಳು, ಅವರಿಗೆ ಹೇರ್ ಕಟ್ಟಿಂಗ್ ಆಗಿರ್ಬೋದು, ಸ್ಪೋರ್ಟ್ಸ್ ಎಕ್ವಿಪ್ಮೆಂಟ್ಗಳಾಗಿರ್ಬೋದು, ಅದೇ ರೀತಿ ಸ್ಟೇಷನರಿ ಐಟಮ್ಸ್ ಆಗಿರ್ಬೋದು, ಪುಸ್ತಕಗಳಾಗಿರ್ಬೋದು, ಹಾಗೆ ನ್ಯೂಸ್ ಪೇಪರ್ ಮ್ಯಾಗಝಿನ್ಸ್ಗಳಾಗಿರ್ಬೋದು, ಈ ರೀತಿ ಎಲ್ಲ ಫೆಸಿಲಿಟಿ. ಜೊತೆಗೆ ಅವರಿಗೆ ಹಾಸ್ಟೆಲ್ಗಳಲ್ಲಾದರೆ ನಿಮಗೆ ಸ್ಪೋಕನ್ ಇಂಗ್ಲೀಷು ಮತ್ತು ಕಾಂಪಿಟೇಟಿವ್ ಎಕ್ಸಾಮ್ ಅವೇರ್ನೆಸ್ಸು, ಈ ರೀತಿ ಪ್ರತಿಯೊಂದನ್ನು ಕೂಡ ನಿಮಗೆ ಹಾಸ್ಟೆಲ್ ಫೆಸಿಲಿಟಿಯಲ್ಲಿ ಕೊಡ್ತಾ ಹೋಗ್ತಾರೆ. ಇದ್ರ ಜೊತೆಗೆ ನಿಮಗೆ CET, NEET, JEE ಇದಕ್ಕೆಲ್ಲ ಕೋಚಿಂಗನ್ನು ಕೂಡ ಕೊಡ್ತಾರೆ. ಮತ್ತು ಸ್ಪರ್ಧಾತ್ಮಕ ಪರೀಕ್ಷೆಗಳು ಕೂಡ ಹಿಂದುಳಿದ ವರ್ಗದವರಿಗೆ ಅಂತ ಉಚಿತ ಕೋಚಿಂಗ್, ಫ್ರೀ ಕೋಚಿಂಗ್ ಎಕ್ಸಾಮ್ಸ್ ಅಂತ ಕೇಳಿರ್ತೀರಾ, ಇದನ್ನ ಕೊಡ್ತಾರೆ. ಸೊ ನೀವು ಒಟ್ಟಿನಲ್ಲಿ ನಾವು ಏನು ಮಾಡ್ಬೇಕಂತ ಹೇಳಿದ್ರೆ, ಹಿಂದುಳಿದ ವರ್ಗ ಒಂದು ಕಮ್ಯುನಿಟಿ ಹಿಂದುಳಿದಿದೆ ಅಂತ ಹೇಳಿದ್ರೆ ನೋಡಿ ಸಮ ಬಾಳ್ವೆ ಇರಬೇಕಾಗತ್ತೆ. ಸೊ ಹಾಗಾಗಿ ಅವ್ರನ್ನ ಮೇಲೆತ್ತಬೇಕು ಅಂತಂದ್ರೆ ಅವರಿಗೆ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಅವರಿಗೆ ನೆರವನ್ನು ನೀಡಬೇಕು. ಸೊ ಆ ರೀತಿಯಂಥ ಕೆಲಸವನ್ನು ಈ ಅಭಿವೃದ್ಧಿ ನಿಗಮಗಳು ಮಾಡ್ತಾ ಇರ್ತವೆ. ಸೊ ಹಾಗಾಗಿ ಅದರ ಬಗ್ಗೆನೇ ನಿಮಗೆ ಈ ಸ್ಪೆಸಿಫಿಕ್ ಪೇಪರ್ ಪೂರ್ತಿ ಇರುವಂಥದ್ದು ಅದ್ರ ಬಗ್ಗೆನೇ. ಸೊ ನೀವು ಒಂದು ರಿಸರ್ವೇಷನ್ ಅನ್ನೋ ಕಾನ್ಸೆಪ್ಟನ್ನು ಕರೆಕ್ಟಾಗಿ ಓದ್ಕೊಂಡಂಗೆ ಆಗುತ್ತೆ. ಅಂದರೆ ಯಾಕೆ ರಿಸರ್ವ್, ಈಗ ಸುಮಾರು ಜನ ಹಾಗೆ ಫ್ಲೋ ಅಲ್ಲಿ ಹೇಳ್ಬಿಡ್ತಾರೆ, ಏನು ರಿಸರ್ವೇಷನ್ ಬೇಡ, ರಿಸರ್ವೇಷನ್ ಯಾಕೆ ಬೇಕು, ಎಲ್ಲರೂ ಚೆನ್ನಾಗೇ ಇದಾರಲ್ವಾ ಅಂತ ಹೇಳ್ಬಿಟ್ಟು ನಿಮ್ಗೆ ಅನ್ಸುತ್ತೆ. ಬಟ್ ಹಾಗಾದ್ರೆ ಆ ಏನು ಕಾನ್ಸೆಪ್ಟ್ ಐಡಿಯಾಲಜಿಯಲ್ಲಿ ಮಾಡಿದ್ದಾರೆ, ಸೊ ಆ್ಯಕ್ಟ್ ಏನು ಹೇಳುತ್ತೆ, ಆ ಆ್ಯಕ್ಟ್ ಪ್ರಕಾರ ಏನೇನಿದೆ, ಏನೇನು ಫೆಸಿಲಿಟೀಸ್ ಇದೆ, ಯಾವ ಥರ ಇದೆ ಅನ್ನೋದನ್ನು ಕೂಡ ನೀವು ತಿಳ್ಕೊಂಡಂಗೆ ಆಗುತ್ತೆ. ಸೊ ಹಾಗಾಗಿ ಈ ಸ್ಪೆಸಿಫಿಕ್ ಪೇಪರನ್ನು ಇಟ್ಟಿದ್ದಾರೆ. ಸೊ ಯಾರ್ಯಾರು ಈ ಪತ್ರಾಂಕಿತ ವ್ಯವಸ್ಥಾಪಕರು ಅಥವಾ ಹಿಂದುಳಿದ ವರ್ಗದ ಕಲ್ಯಾಣಾಧಿಕಾರಿ ಪೋಸ್ಟ್ಗಳಿಗೆ ಅಪ್ಲೈ ಮಾಡಿದ್ದೀರಾ, ಸೊ ಎಲ್ಲರೂ ಕೂಡ ಈ ಸ್ಪೆಸಿಫಿಕ್ ಪೇಪರ್ಗೆ ಹೆಚ್ಚು ಒತ್ತನ್ನು ನೀಡಿ, ಹಾಗೆಯೇ GK paper ಕೂಡ ಚೆನ್ನಾಗಿ ಮಾಡಿ ಬನ್ನಿ ಅಂತ ಹೇಳ್ತಾ, ಸೊ 19ನೇ ತಾರೀಕು ಹಾಗೂ 25ನೇ ತಾರೀಕು ಇರುವಂತಹ ಈ ಗ್ರೂಪ್ ಬಿ ವೆಲ್ಫೇರ್ ಆಫೀಸರ್ ಎಕ್ಸಾಮ್ಸ್ನ ಎಲ್ಲರಿಗೂ ಆಲ್ the best ಅಂತ ಹೇಳ್ತಾ, ಸೊ ಸ್ನೇಹಿತರೆ, ಅಚೀವರ್ಸ್ನಲ್ಲಿ ಹೊಸ ಬ್ಯಾಚ್ಗಳು ಪ್ರಾರಂಭವಾಗ್ತಾ ಇದೆ. ಸೊ ಮುಂಬರುವಂತಹ FDA SDA ಆಗಿರ್ಬೋದು, KPSC group C ಆಗಿರ್ಬೋದು, 600 PSI, 4000 PC, ಯಾವುದೇ ಎಕ್ಸಾಮ್ ಆದರೂ ಕೂಡ ಸೊ ಅಚೀವರ್ಸ್ ಸಂಸ್ಥೆಯಲ್ಲಿ ನಿಮಗೆ ಹೊಸ ಬ್ಯಾಚ್ಗಳು ಪ್ರಾರಂಭವಾಗ್ತಾ ಇದೆ. ಸೊ ಹೆಚ್ಚಿನ ಮಾಹಿತಿಗೆ ನೀವು ಸ್ಕ್ರೀನ್ ಮೇಲೆ ಕಾಣ್ತಿರುವಂಥ ನಂಬರ್ಗೆ ಸಂಪರ್ಕಿಸ್ಬೋದು, ಅಥವಾ ಸೊ ರಾಘವೇಂದ್ರ ಮಠದ ರಸ್ತೆ, ತಿಲಕ್ ನಗರ್ ಮೊದಲನೇ ಕ್ರಾಸಲ್ಲಿ ಸತತ 10 ವರ್ಷದಿಂದ ಉತ್ತಮ ಫಲಿತಾಂಶವನ್ನು ದಾಖಲಿಸ್ಕೊಂಡು ಬಂತಿರುವಂತಹ ಅಚೀವರ್ಸ್ ಕೋಚಿಂಗ್ ಸೆಂಟರ್ಗೆ ನೀವು ಖುದ್ದು ವಿಸಿಟ್ ಮಾಡ್ಬೋದು. ಸೊ ನಮ್ಮ ಮೆಟೀರಿಯಲ್ಸ್, ನಮ್ಮ ಹಾಸ್ಟೆಲ್ ಫೆಸಿಲಿಟಿ, ಹಾಗೇನೆ ಸೊ ನಮ್ಮ ಕ್ಲಾಸಸ್ ಅನ್ನು ಕೂಡ ನೀವು ಕೇಳಿಬಿಟ್ಟು ಸೊ ಜಾಯ್ನ್ ಆಗ್ಬೋದು ಹೊಸ ಬ್ಯಾಚಸ್ಗಳಿಗೆ ಅಂತ ಹೇಳ್ತಾ, ಸೊ ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಯ್ತು ಅಂತ ಅನ್ಕೊಂತೀನಿ. ನೋಡಿ, ಸ್ಮಾರ್ಟ್ ವರ್ಕ್ ಮಾಡಬೇಕು. ಸೊ ಗ್ರೂಪ್ ಬಿ ಎಕ್ಸಾಮ್ ಇದೆ, ಎಷ್ಟು ದಿನ ಟೈಮ್ ಇದೆ, ಏನೇನು ಓದಬೇಕು, ಏನೇನು ಓದಬಾರ್ದು ಅನ್ನೋದು ನೀವು ತಿಳ್ಕೊಂಡು ಸೊ ಸ್ಪೆಸಿಫಿಕ್ ಆಗಿ ಆ ಸ್ಪೆಸಿಫಿಕ್ ಪೇಪರಿಗೆ ಓದಿದ್ರೆ ಸೊ ನೀವು ಕೂಡ ಉತ್ತಮವಾಗಿ ಮಾಡ್ತೀರಾ ಅಂತ ಹೇಳ್ತಾ, ಸೊ ಸ್ನೇಹಿತರೆ, ಮುಂದಿನ ವಿಡಿಯೋಗಳಲ್ಲಿ ಸಿಗ್ತೀನಿ. ಇನ್ನೂ ಹೆಚ್ಚೇನಾದರೂ ಮಾಹಿತಿ ಬೇಕಿದ್ರೆ, ಸರ್ ಇದ್ರ ಬಗ್ಗೆ MCQ solve ಮಾಡಿ ಅಥವಾ ಸೊ ಇದ್ರ ಬಗ್ಗೆ ಇನ್ನೂ ಹೆಚ್ಚು ಮಾಹಿತಿ ಹೇಳಿ ಅಂತಂದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.